ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಒಟ್ಟು ಇನ್ನೂರ ತೊಂಬತ್ತು ದೇವಸ್ಥಾನಗಳು ಕರ್ನಾಟಕದಾದ್ಯಂತ ಇದ್ದಾವೆ. ಈಗ ನಾವು ಬಂದಿದ್ದೀವಿ ಸಕ್ಕರೆನಾಡು, Mandya district, K R Pete taluk, Somanathapura ಒಂದು ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಇಲ್ಲಿನ ಚೆನ್ನಕೇಶವ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ನಾವೀಗೇನು ನಿಂತಿದ್ದೀವಿ ಇದನ್ನು ನಾವು ನೋಡ್ಬೋದು ಹಳೆ ಫೋಟೋದಲ್ಲಿ ಹೇಗಿತ್ತು ಅಂತ. ಈ ಎರಡು ದ್ವಾರ ಪ ದ್ವಾರ ಬಾಗಲಿರುವಂಥ ಅಲಂಕಾರಿಕ ವಸ್ತುಗಳನ್ನು ಬಿಟ್ಟು ಇನ್ನು ದೇವಸ್ಥಾನ ಪೂರ್ಣ ಕೆಳಭಾಗದಲ್ಲಿ ಕಲ್ಲುಗಳಿಂದ ಇದರಿಂದೆಲ್ಲ ಶಿಥಿಲವಾಗಿತ್ತು. ಅದನ್ನು ಧರ್ಮಸ್ಥಳದಿಂದ ಮತ್ತು ಸರ್ಕಾರ ಹಾಗೂ ಇಲ್ಲಿನ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನು ಎರಡು ಸಾವಿರದ ಹತ್ತರಲ್ಲಿ ಸರಿಸುಮಾರು ಒಂದು ಹದಿನೈದು ಲಕ್ಷ ವೆಚ್ಚದಲ್ಲಿ ಮಾಡಿದ್ದಾರೆ. ಬನ್ನಿ ಹೋಗಿ ಚೆನ್ನಕೇಶವನ ದರ್ಶನವನ್ನು ಮಾಡೋಣ, ಮತ್ತೆ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ. ದೇವಸ್ಥಾನದ ಒಳಗೆ ಬಂದ ತಕ್ಷಣ ಮಂಟಪ ನಮಗೆ ಸಿಗುತ್ತೆ. ಒಂದು ನಾಲ್ಕು ಕಂಬಗಳಿಂದ ಮಂಟಪ. ಇದು ನೋ ನೋಡಿದಾಗಲೇ ಗೊತ್ತಾಗುತ್ತೆ ತುಂಬ ಪುರಾತನವಾದ ದೇವಸ್ಥಾನ, ಒಂದು ಎಂಟುನೂರು ಸಾವಿರ ವರ್ಷಗಳ ಹಳೆಯ ದೇವಸ್ಥಾನ. ಬಟ್ ಇಲ್ಲಿ ನಮಗೆ ಒಂದು ವಿಶೇಷ ಅನುಭವ ಆಯಿತು ಅಂದರೆ, ತುಂಬ ಹಳೆಯ ದೇವಸ್ಥಾನ, ಅಂದರೆ ಹದಿನೈದು ವರ್ಷದಿಂದ ಹಿಂದೆ ಜೀರ್ಣೋದ್ಧಾರ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನ ಸೋ ಸೋರ್ತಾ ಇದೆ. ಮತ್ತು ನಿನ್ನೆ ತುಂಬ ಮಳೆ ಬಂದಿದೆ ರಾತ್ರಿ, ಅದರಿಂದ ಅಲ್ಲಲ್ಲಿ ನಾವು ಸೋರ್ತಾ ಇರೋದಂಥದ್ದನ್ನು ನಾವು ನೋಡ್ಬೋದು. ಬನ್ನಿ ಸುಖನಾಸಿಗೆ ಹೋಗೋಣ. ಈಗ ನಾವು ಬಂದಿದ್ದೀವಿ, ಇದು ಸುಖನಾಸಿ ಅಂತ ಹೇಳ್ತೀವಿ. ನೋಡಿ, ಚೆನ್ನಕೇಶವನ ದರ್ಶನವನ್ನು ಮಾಡಿ. ತುಂಬ ಅದ್ಭುತವಾದ ಒಂದು ವಿಗ್ರಹ, ತುಂಬ ಪುರಾತನವಾದ ವಿಗ್ರಹ. ವಿಷ್ಣುವು ಶಂಖಚಕ್ರ ಗಜಹಸ್ತವನ್ನು ಹಿಡಿದು ಶ್ರೀದೇವಿ ಭೂದೇವಿ ಸಮೇತ ಒಂದು ತುಂಬ ಅದ್ಭುತವಾದ ಶೈಲಿಯಲ್ಲಿ ನಮಗೆ ದರ್ಶನವನ್ನು ಕೊಡ್ತಾರೆ. ಬಲಭಾಗದಲ್ಲಿ ನೋಡಿ ನೋಡ್ಬೋದು ಒಂದು ಅದ್ಭುತ ಶಿಲ್ಪಕಲೆಯುಳ್ಳ ಒಂದು ವಿಗ್ರಹ ವಿಘ್ನ ಆಗಿದೆ ಅಂತೇಳಿ ಇಲ್ಲೇ ಸೈಡಲ್ಲಿ ಇಟ್ಟಿದ್ದಾರೆ. ಎಷ್ಟು ಸೂ ಸೂಕ್ಷ್ಮ ಕೆತ್ತನೆ ಹಾಗೂ ಸುಂದರವಾದ ಕೆತ್ತನೆ, ವಿಷ್ಣುವಿನ ಕೆತ್ತನೆಯನ್ನ ನೋಡಿ ನೋಡ್ಬೋದು ನಾವು. ತುಂಬ ಚಿಕ್ಕ ಚಿಕ್ಕ ಕೆತ್ತನೆ ನೋಡ್ಬೋದು ಅಜ್ಜಿ, ಎಷ್ಟು ಚೆನ್ನಾಗಿದೆ. ಮುಖದಲ್ಲಿರುವ ಆ ಕಳೆಯನ್ನ, ಆ ಪಾದಗಳು, ಆ ಪಾದಗಳಿಗೆ ಹಾಕಿರುವ ಆ ಉಂಗುರಗಳನ್ನ ಎಷ್ಟು ಚೆನ್ನಾಗಿದೆ ಅಂದ್ರೆ ಅದ್ಭುತವಾಗಿದೆ. ಇಲ್ಲಿನ ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮಹಾದೇವಪ್ಪ
ಹೌದಾ, ಮುಂಚೆ ಹೇಗಿತ್ತು ದೇವಸ್ಥಾನ, ಹೇಗೆ ಧರ್ಮಸ್ಥಳನ ಕಾಂಟ್ಯಾಕ್ಟ್ ಮಾಡಿದ್ರಿ, ಎಷ್ಟು ತಿಂಗಳುಗಳ ಕಾಲ ತಗೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಕೊಟ್ರು?
ಸರ್. ಇದು ಹಿಂದೆ ಶಿಥಿಲಗೊಂಡಿದ್ದು ಅಂದರೆ ಈ ಭಾಗ ಎಲ್ಲ ಅರ್ಧ ಭಾಗ ಎಲ್ಲ ಫುಲ್ಲು ಡೆಮಾಷನ್ ಬಿದ್ದೋಗಿ ಎಲ್ಲ ಇದಾಗಿತ್ತು.
ಅವಾಗ ಪೂಜೆ ನಡೀತಾ ಇತ್ತಾ?
ಪೂಜೆ ಆಗುವೇ ಕಲ್ಲು ಸಂದಿದ್ದೆಲ್ಲ ಹೋಗಿದ್ರು, ಮಧ್ಯದಲ್ಲೆಲ್ಲ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ತಿರ್ಗಾಡೋಕೆ ಹೋಗ್ತಾ ಇರಲಿಲ್ಲ ಅಂತ ಟೈಮು ಇದಾಗಿತ್ತು. ಈ ಕೆಲವು ಇದರಲ್ಲಿ ಇಲ್ಲಿ ನಮ್ಮ ಸುತ್ತಮುತ್ತ ಧರ್ಮಸ್ಥಳ ಸಂಘದಿಂದ ಮಾಡ್ತಾವ್ರೇನೋ ಇದಾಯಿತು. ಆಗ ನಮ್ಮ ಗ್ರಾಮದಲ್ಲೆಲ್ಲ ಸೇರಿಕೊಂಡು ಒಂದು ಒಂದು ರೂಪದಲ್ಲಿ ವ್ಯವಸ್ಥೆ ಮಾಡಿಕೊಂಡು ಇಷ್ಟು ಭಾಗ ದುಡ್ಡು ಕಟ್ಟೋದು ಅಂತ ಅಂದಮೇಲೆ ಕಟ್ಟಿ ಎಲ್ಲ ವ್ಯವಸ್ಥೆ ಮಾಡಿ ಆ ಜೀರ್ಣೋದ್ಧಾರವನ್ನು ಮಾಡಿದ್ರು ಧರ್ಮಸ್ಥಳ ಸಂಘ.
ಎಷ್ಟು ದಿನ, ಎಷ್ಟು ತಿಂಗಳ ಕಾಲ ಅಥವಾ ಎಷ್ಟು ವರ್ಷ ಟೈಮ್ನ ತಗೊಂಡ್ರು?
ಮೂರು ವರ್ಷ ಆಯಿತು.
ಮೂರು ವರ್ಷ ತಗೊಂಡು ಜೀರ್ಣೋದ್ಧಾರನ.
ಒಂದು ಒಂದು ಎರಡೂವರೆ ಮೂರು ವರ್ಷ ಇದೆ.
ಓಕೆ, ಈಗ ಪ್ರತಿನಿತ್ಯ ಪೂಜೆ ನಡೀತಾ ಇದೆಯಾ?
ಹಾಂ, ಡೈಲಿ ನಡೀತಾ ಇದೆ, ಹಾಂ, ಪ್ರತಿದಿನ ನಡೀತಾ ಇದೆ. ಯಾವ ಯಾವಾಗಲೂ ತಪ್ಪೇ ಇಲ್ಲ ಇದು. ಏನೇ ಇದಾದ್ರೂ ಪೂಜೆ ಅಂತೂ ನಡೀತಾನೆ ಇದೆ.
ಪ್ರತಿದಿನ ಪೂಜೆ ಓಕೆ, ಇದು
ಧರ್ಮಸ್ಥಳ ಸಂಘದಲ್ಲಿ ಮಾಡಬೇಕಾದ್ರೆ ಬಂದು ಇಲ್ಲೆಲ್ಲ ಆಯ್ಕೆ ಮಾಡಿ ನೋಡಿ
ಹಾ ಧರ್ಮಸ್ಥಳದಿಂದ ಯಾ ವೀರೇಂದ್ರ ಹೆಗ್ಗಡೆ ಏನಾದ್ರು ಬಂದಿದ್ರ ಈ ದೇವಸ್ಥಾನ?
ವೀರೇಂದ್ರ ಹೆಗಡೆ ಅವ್ರ ಕಡೆಯಿಂದಲೇ ಬಂದಿದ್ರು,
ಬಂದಿದ್ರು. ತಮ್ಮ ಬಂದಿದ್ರು ಉದ್ಘಾಟನೆ
ತಮ್ಮ ಅವ್ರು ಬಂದಿದ್ರ ಉದ್ಘಾಟನೆಗೆ ಬಂದು
ತಮ್ಮ ತಮ್ಮ ಬಂದಿದ್ರು. ಅವರು ಎಲ್ಲ ಒಂದು ಸ್ವಲ್ಪ ಪರಿಶೀಲನೆ ಮಾಡಿದಾಗ ಇದು ಭಾಳ ವರ್ಷದ ಕಾಲದ್ದು, ಹೊಯ್ಸಳರ ಕಾಲದ್ದು ಅಂತ ಎಲ್ಲ ಹೇಳಿ, ನಮಗೇನು ಆವಾಗ ಇನ್ನೂ ಹಿಂದೆ ಇತ್ತಲ್ಲ, ಗೊತ್ತಿರಲಿಲ್ಲ ನಮಗೆ.
ಹೇಳಿ ಮಾಡ್ಕೊ.
ಎಲ್ಲ ಹೇಳ್ತಾಯಿದ್ರು ಹಿಂದೆ ಎಲ್ಲ ಬರಬೇಕಾದ್ರೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಇದೊಂದು ಪೂಜೆ ಪುರಸ್ಕಾರ ಆದಮೇಲೆ ಇದು ಒಂದು ಸ್ವಲ್ಪ
ಓಕೆ. ಹಾ,
ಊರು ಅಭಿವೃದ್ಧಿ.
ಮುಂದುವರೆದಿದ್ದು, ಊರದು ಅಭಿವೃದ್ಧಿ.
ಹೌದು.
ಹ್ಞೂ
ಎಲ್ಲಾ ಕಡೆ ಹೋದ್ರೆ ನಾವು ಅದನ್ನೇ ಹೇಳ್ತಾ ಬಂದ ಇದೀವಿ. ಒಂದು ದೇವಸ್ಥಾನದಲ್ಲಿ, ಒಂದು ಊರಿನಲ್ಲಿ ಒಂದು ದೇವಸ್ಥಾನ ಚೆನ್ನಾಗಿದ್ರೆ ಊರ್ ಚೆನ್ನಾಗಿರುತ್ತೆ ಅನ್ನೋದೊಂದು ಪ್ರತೀತಿ.
ಹಿಂದೆ ಚೆನ್ನಾಗಿದೆ ಊರು ಊರು
ನಮಗೆ ಕಣ್ಣಾರೆ ಅದನ್ನ ಹೇಳಿದಷ್ಟೇ ಕೇಳಿದ್ದು, ನಾವು ಕಣ್ಣಾರೆ ನೋಡ್ತಾ ಇದೀವಿ. ಆ ಜಿ ಫಿನಿಶಿಂಗ್ ಮಾಡೋಣ ಅಲ್ಲ,
ಈ ನಮ್ಮಲ್ಲುವೆ ಹಿಂದೆ ಹಿಂದೆ ಹಿಂದಿನ ಕಾಲದವ್ರು ಹೇಳ್ತಾ ಇದ್ರು, ಇಲ್ಲಿ ಮಕ್ಕಳುಗಳು
ತಗೊಳ್ಳಿ ಜಿ.
ಹುಟ್ಟಿದವರು
ಆದ್ರೂ ಹುಟ್ಟುವೆ ಸಾವು
ಹಾ,
ಬದುಕ್ತಾ ಇರ್ಲಿಲ್ಲ.
ಬದುಕ್ತಾ ಇರಲಿಲ್ಲ
ಬದುಕ್ತಾ ಇರ್ಲಿಲ್ಲ.
ಒಂದು ವರ್ಷ ಇದ್ರೆ ಹೆಚ್ಚು.
ಅಂದಾಗ
ಹಾ
ಯಾವುದೇ ಗಂಡು ಮಕ್ಕಳು ಊರಲ್ಲಿ.
ಇದು ಯಾವುದೋ ಒಂದು ತಲೆ ಕನಸಿನಲ್ಲೇನೋ ಇಂಥವ್ರು ಪೂಜೆ ಅಂತ ಒಂದು ಬಂದಾಗ ಇವ್ರು ಹೋಗಿ ಭೇಟಿ ಮಾಡಿ ಇವ್ರಿಗೆ ಇವ್ರ ತಾತಂಗೆ ಆ ರೀತಿ ಆಯ್ತಂತೆ ಕನ್
ನಮ್ಮ ತಾತಂಗೆ ಕನ್ಸಿನಲ್ಲಿ ಕಂಡ ಹಾಗಾಗಿ
ಹಾ,
ಕನಸಿನಲ್ಲಿ ಇಂಥ ಸ್ಥಳ ಇಂಥ ಸ್ಥಳಕ್ಕೆ
ದೇವರೇ ಬಂದು ಮುಂದ್ಗಡೆ ಬೆಳಗಿನ ಜಾವ ಕನಸಿನಲ್ಲಿ ಇಂಥ ಸ್ಥಳಕ್ಕೆ ಹೋಗಿ ನೀನು ಪೂಜೆ ಮಾಡ್ಕೊಂಡಿರಪ್ಪ, ಮುಂದೆ ನಿನ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅವರು ನಮ್ಮ ತಾತ ಸುಮಾರು ನೂರು ನೂರಿಪ್ಪತ್ತು ವರ್ಷದ ಹಿಂದೆ ಬಂದು ಇಲ್ಲಿ ಸೇರಿಕೊಂಡಿದ್ದು.
ಪೂಜೆ ಮಾಡಿ ಹಿಂದೆ
ಓ, ಈ ಊರಿಗೆ ಬಂದು ಸೇರ್ಕೊಂಡು ಹಾಗೆ
ಈ ಊರಿಗೆ ಬಂದಿದ್ದು ಅವರು ಶ್ರವಣ ಬೆಳಗೊಳದ ಕಡೆಯವರು, ಅವರು
ಒಂದು ಅವರು ಪೂಜೆ ಮಾಡ್ತಾಯಿದ್ರು. ಅವ್ರಿಗೆ ಇಲ್ಲಿ ಯಾವುದೇ ಬೆನಿಫಿಟ್ ಇರಲಿಲ್ಲ.
ಚನ್ನರಾಯಪಟ್ಟಣ ತಾಲೂಕಿನವರು.
ಆಗ ನಮ್ಮೂರಲ್ಲೇ ಮುಖ್ಯಸ್ಥವಾಗಿ ಒಂದು ಇಷ್ಟು ಅಂತ ದುಡ್ಡು ಕೊಟ್ಟು ಅವಾಗ ಮಾಡಿದ್ರು.
ಒಂದು ಅವರಿಗೆ ಹಾ ಮಾಡಿ
ಅಲ್ಲಿಂದ ಈ ಗ್ರಾಮದಲ್ಲಿ ಗಂಡು ಸಂತತಿ ಅಂತ ಉಳಿಯಕ್ಕೆ.
ಆಮೇಲೆ ಅದೊಂದು ಇತ್ತೀಚೆಗೂ ಇಲ್ಲಿ ಮುಜರಾಯಿ ಇಲಾಖೆಯಿಂದ ಗೊತ್ತಿರಲಿಲ್ಲ ಅಲ್ವಾ ನಿಮಗೆ? ಇತ್ತೀಚೆಗೆ ಇವರು ಆಗಿರೋದು
ಮುಜರಾಯಿ ಇಲಾಖೆಗೆ ಸೇರಿದೆ ಇವಾಗ.
ಮುಜರಾಯಿ ಇಲಾಖೆ
ಓಕೆ, ಅದರಿಂದ ಅನುದಾನ ಬರ್ತಾ ಇದೆಯಾ ಮುಜರಾಯಿ ಇಲಾಖೆಯಿಂದ?
ಬರ್ತಾ ಇದೆ,
ಮುಜರಾಯಿ ಇಲಾಖೆಯಿಂದ ಅನುದಾನ ಬರ್ತಾ ಇದೆ.
ಹೀಗೆ ಸರ್, ಅದು ಹಿಂದೇನು ಬರ್ತಿರ್ಲಿಲ್ಲ.
ವರ್ಷಕ್ಕೆ ಅರವತ್ತು ಸಾವಿರ ಕೊಡ್ತಾರೆ.
ಒಂದು ವರ್ಷಕ್ಕೆ ಅರವತ್ತು ಸಾವಿರ ಬರುತ್ತೆ.
ಈ ಸರಿ ಹಿಂದೆನೋ ಎಪ್ಪತ್ತೆರಡು ಸಾವಿರ ಅಂತ ಹೇಳ್ತಾ ಇದ್ದಾರೆ, ಇನ್ನು ತಗೊಂಡಿಲ್ಲ.
ಹಾ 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 ಓಕೆ. ಇದು ಸ್ನೇಹಿತರೆ ಇಲ್ಲಿನ ಗ್ರಾಮಸ್ಥರ ಒಂದು ಇದು. ಅವರು ಹೋಗಿ ಧರ್ಮಸ್ಥಳಕ್ಕೆ ಹತ್ತು ಹದಿನೈದು ವರ್ಷದ ಹಿಂದೆನೇ ಒಂದು ಅಪ್ಲಿಕೇಶನ್ ಕೊಟ್ಟಾಗ ಒಂದು ನಾಲ್ಕೈದು ವರ್ಷದಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದ್ದು ಅಲ್ಲಿಂದ ವರ್ಷಕ್ಕೆ ಒಂದು ಅರವತ್ತು ಸಾವಿರ ಅಮೌಂಟ್ ಬರ್ತಾ ಇದೆ. ಅದರಿಂದ ಪೂಜೆಗಳು ಪುನಸ್ಕಾರ ನಡೀತಾ ಇದೆ. ಹಾಗೆ ವಿಶೇಷ ದಿನಗಳಲ್ಲಿ ಇಲ್ಲಿ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಧನ್ಯವಾದ.